ಅರಳಿ ಮರವನ್ನು ಶನಿವಾರ ಯಾಕೆ ಪೂಜೆ ಮಾಡ್ತೀವಿ, ಮಿಕ್ಕಿದ ದಿನ ಯಾಕೆ ಪೂಜೆ ಮಾಡಬಾರ್ದು, ಮತ್ತು ಅಲ್ಲಿ ಯಾರು ವಾಸವಾಗಿದ್ದಾರೆ ಅಂತ ಈ ಕಥೆಯಲ್ಲಿ ಹೇಳ್ತೀನಿ. ಈ ಕಥೆಯನ್ನು ಕೇಳಿದರೆ ನಿಮಗೆ ವಿಷ್ಣುವಿನ ಆಶೀರ್ವಾದ ಕೂಡ ಆಗುತ್ತೆ. ಇದು ಕಾರ್ತಿಕ ಪುರಾಣದ 29ನೇ ಅಧ್ಯಾಯ. ಇದುವರೆಗೂ ಯಾರು 28 ಅಧ್ಯಾಯಗಳನ್ನ ಕೇಳಿಲ್ಲ ಅವರು ನನ್ನ ಚಾನಲಲ್ಲಿ ಪ್ಲೇಲಿಸ್ಟ್ ಇದೆ ಕಾರ್ತಿಕ ಪುರಾಣ ಅಂತ, ಅದನ್ನು ಕೇಳಿ ನೋಡಿ. ಹಾಗೆ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೇಲಿಸ್ಟ್ ಹಾಕಿರ್ತೀನಿ, ನೋಡಿ. ಮತ್ತು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಬನ್ನಿ, ಯಾಕೆ ಇದು ಅಂತ ನೋಡೋಣ. ಅರಳಿ ಮರದ ಪವಿತ್ರತೆ ಏನು, ಏನಕ್ಕೆ ಶನಿವಾರ ಮಾತ್ರ ಅದಕ್ಕೆ ಪೂಜೆ ಮಾಡ್ತೀವಿ, ಅದ್ರ ಬಗ್ಗೆ ಏನು ಕತೆ ಇದೆ ಅಂತ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಸೂತ ಪುರಾಣಿಕರ ಮಾತನ್ನು ಕೇಳಿದ ಋಷಿಗಳು, ಹೇ ಮಹರ್ಷಿ, ಅರಳಿ ಮರವು ಏಕೆ ಅಸ್ಪೃಶ್ಯವಾಗಿದೆ, ಆದರೂ ಶನಿವಾರ ಮಾತ್ರ ಈ ವೃಕ್ಷಕ್ಕೆ ಪೂಜೆ ಏಕೆ ಅಂತ ಪ್ರಶ್ನಿಸ್ತಾರೆ. ಇದಕ್ಕೆ ಸೂತರು ಉತ್ತರ ನೀಡ್ತಾರೆ. ಸಮುದ್ರ ಮಂಥನದ ಕಾಲದಲ್ಲಿ ದೊರಕಿದ ಅನೇಕ ಅನರ್ಘ್ಯ ವಸ್ತುಗಳು ಲಕ್ಷ್ಮಿ ಕೌಸ್ತುಭಗಳನ್ನು ಶ್ರೀಹರಿಗೆ ಅರ್ಪಿಸಲಾಯಿತು. ಉಳಿದ ಸಂಪತ್ತುಗಳನ್ನು ದೇವತೆಗಳು ಹಂಚಿಕೊಂಡರು. ಶ್ರೀಹರಿಯು ಲಕ್ಷ್ಮಿಯನ್ನು ವಿವಾಹವಾದರು. ಆಗ ಲಕ್ಷ್ಮಿಯು, ಸ್ವಾಮಿ, ನನಗಿಂತ ಹಿರಿಯಳಾದ ನಮ್ಮ ಅಕ್ಕ ಜ್ಯೇಷ್ಠಾದೇವಿ ಇದ್ದಾಳೆ, ಆಕೆಗೂ ವಿವಾಹ ಆಗಬೇಕು. ಕಿರಿಯಳಾದ ನನಗೆ ಮದುವೆಯಾಯಿತು, ಆದ್ದರಿಂದ ಅವಳಿಗೂ ಮದುವೆಯಾಗಬೇಕು ಎಂದು ಕೇಳಿಕೊಳ್ಳುತ್ತಾಳೆ. ಆಗ ಶ್ರೀಮನ್ನಾರಾಯಣನು ಉದ್ದಾಲಕನೆಂಬ ಮಹರ್ಷಿಗೆ ಜ್ಯೇಷ್ಠಾದೇವಿಯನ್ನ ಒಪ್ಪಿಸಿ ಮದುವೆ ಮಾಡ್ತಾನೆ. ಸ್ಥೂಲಕಾಯಳು, ಕೆಂಪು ಕಣ್ಣುಳ್ಳವಳು, ಒರಟಳು ಆದ ಆಕೆಯನ್ನ ಮುನಿಯು ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾನೆ. ಉದ್ದಾಲಕ ಋಷಿಯ ಆಶ್ರಮಕ್ಕೆ ಜ್ಯೇಷ್ಠಾದೇವಿ ಬರ್ತಾರೆ. ಆದರೆ ಅವ್ರಿಗೆ ಅದು ಸರಿ ಕಾಣಿಸೋದಿಲ್ಲ. ಅಲ್ಲಿ ಹೋಮ ನಡೀತಾ ಇರುತ್ತೆ, ವೇದಘೋಷಗಳು ನಡೀತಾ ಇರುತ್ತೆ, ಅದು ಅವಳಿಗೆ ಸರಿ ಹೋಗ್ತಾ ಇರಲ್ಲ. ಅವಾಗ ಅವಳು, ಹೇ ಮುನಿ, ಹೋಮ, ಅತಿಥಿ ಸತ್ಕಾರ, ವೇದನಾದಗಳು ನಡೀತಾ ಇರೋ ಸ್ಥಳಗಳಲ್ಲಿ ನಾನು ಇರೋಕ್ಕಾಗಲ್ಲ. ಅನ್ಯೋನ್ಯರಾದ ದಂಪತಿಗಳು ಪಿತೃಕಾರ್ಯ ನಡೆಯುತ್ತ ಸ್ಥಳಗಳಲ್ಲಿ, ಧರ್ಮ ನಿರತರಿರುವಂಥ ಜಾಗದಲ್ಲಿ, ಗುರು ಪೂಜೆಯಾಗುವಂಥ ಸ್ಥಳಗಳಲ್ಲಿ ನಾನು ಯಾವತ್ತಿಗೂ ಇರೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಎಲ್ಲ ಹಗಲು ರಾತ್ರಿ ಪತಿ ಪತ್ನಿಯರು ಎಲ್ಲಿ ಜಗಳ ಆಡ್ತಾ ಇರ್ತಾರೋ, ಎಲ್ಲಿ ಅತಿಥಿಗಳನ್ನ ಸರಿಯಾಗಿ ನೋಡ್ಕೊಳ್ದೇನೆ, ಅವ್ರನ್ನ ಸರಿಯಾಗಿ ಊಟ ಹಾಕ್ತೇನೆ, ಅವ್ರಿಗೆ ಬೈದು ಚೆನ್ನಾಗಿ ನೋಡ್ಕೊಳ್ದೇ ಇರುವಂಥ ಜಾಗದಲ್ಲಿ, ಮತ್ತು ರುದ್ರರು, ಮಿತ್ರರು, ಸಜ್ಜನರಿಗೆ ಎಲ್ಲಿ ಸರಿಯಾಗಿ ನೋಡ್ಕೊಳ್ದೇನೆ, ಊಟ ಉಪಚಾರ ಮಾಡ್ದೇನೆ, ಎಲ್ಲಿ ಅವ್ರುಗಳಿಗೆಲ್ಲ ಅಪಮಾನವನ್ನು ಮಾಡ್ತಾ ಇರ್ತಾರೋ, ಎಲ್ಲಿ ಯಾವಾಗಲೂ ಜಗಳ ಆಡ್ತಾ ಇರ್ತಾರೆ, ಮನೆಯಲ್ಲಿ ಬೈತಾ ಇರ್ತಾರೆ, ಮತ್ತು ಮನೆಯಲ್ಲಿ ಅಂತಲ್ಲ ಯಾವ ಸ್ಥಳದಲ್ಲಿ ಎಲ್ಲರೂ ಬೈಕೊಂಡು ಜಗಳ ಆಡ್ತಾ ಇರ್ತಾರೋ, ಅಶ್ಲೀಲ ಶಬ್ದಗಳನ್ನ ಬಳಸ್ತಾ ಇರ್ತಾರೋ, ಮತ್ತು ದುರಾಚಾರ ನಡೀತಾ ಇರುವಂಥ, ಅಂದರೆ ಕೆಟ್ಟ ನಡವಳಿಕೆ ಇರುವಂಥ ಜಾಗದಲ್ಲಿ ಕಳ್ಳತನ ಮಾಡೋದು, ಕೆಟ್ಟ ಕೆಟ್ಟ ಕೆಲಸಗಳನ್ನ ಮಾಡೋದು, ಪರಸ್ತ್ರೀ ಹರಣಗಳನ್ನು ಮಾಡೋದು, ಎಲ್ಲಿ ಬ್ರಹ್ಮಹತ್ಯಾದಿ ಮಹಾ ಕೆಟ್ಟ ಕೆಲಸಗಳು ನಡೆಯುತ್ತೋ ಅದು ನನಗೆ ಇಷ್ಟವಾದ ಸ್ಥಳ, ಅಲ್ಲಿ ನಾನಿರ್ತೀನಿ, ಅದು ನಂಗೆ ಇಷ್ಟ ಆಗತ್ತೆ ಅಂತ ಹೇಳ್ತಾಳೆ. ಆಕೆಯ ಮಾತನ್ನು ಕೇಳಿದ ಉದ್ದಾಲಕ ಮಹರ್ಷಿ ಬೇಜಾರಾಗತ್ತೆ. ಅವನಿಗೂ ಸ್ವಲ್ಪ ನೋವಾಗಿ, ನಿನಗೆ ಇಷ್ಟವಾದ ಸ್ಥಳವನ್ನು ಹುಡುಕ್ತೀನಿ, ಅಲ್ಲಿಯವರೆಗೂ ಈ ಅರಳಿ ಮರದಲ್ಲಿರುವಂಥ ಒಂದು ಕಡೆ ಕರ್ಕೊಬಂದ್ಬಿಟ್ಟು ಅಲ್ಲಿ ಅರಳಿ ಮರ ಸಿಗುತ್ತೆ, ಅಲ್ಲಿ ಕೂರಿಸ್ತಾನೆ. ಕೂರಿಸ್ಬಿಟ್ಟು ನಾನು ನಿನಗೆ ಯಾವುದು ಸ್ಥಳ ನಿನಗೆ ಯೋಗ್ಯವಾದ ಸ್ಥಳ ಹುಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಡ್ತಾನೆ. ಪತಿ ಆಜ್ಞೆಯನ್ನು ಮೀರ್ದೇನೆ ಜ್ಯೇಷ್ಠಾದೇವಿ ಅಲ್ಲೇ ಇರ್ತಾಳೆ. ಸುಮಾರು ದಿನಗಳು ಕಳೆದರೂ ಪತಿ ಬರೋದೇ ಇಲ್ಲ. ಆವಾಗ ಅವಳಿಗೆ ಅರ್ಥ ಆಗತ್ತೆ, ನನ್ನನ್ನು ಇಲ್ಲೇ ಬಿಟ್ಬಿಟ್ಟು ಹೋಗಿದ್ದಾನೆ ನನ್ನ ಗಂಡ ಅಂತ. ಆಗ ಅವಳು ಅಲ್ಲೇ ರೋದಿಸ್ತಾ ಅಳ್ತಾ ಕೂತಿರ್ತಾಳೆ. ಆಕೆಯ ದುಃಖವನ್ನು ನೋಡಿದ ಲಕ್ಷ್ಮೀನಾರಾಯಣ ಅಲ್ಲಿಗೆ ಬರ್ತಾನೆ. ಬಂದು, ಜ್ಯೇಷ್ಠಾದೇವಿ, ಈ ಮರದಲ್ಲಿ ನಾನು ಇರ್ತೀನಿ, ಇದು ನನ್ನ ಸನ್ನಿಧಿ, ಆದ್ದರಿಂದ ಈ ವೃಕ್ಷದ ಮೂಲದಲ್ಲಿ ನೀನು ಇರು ಅಂತ ಹೇಳ್ತಾನೆ. ನಿನ್ನನ್ನು ಪ್ರತಿ ವರ್ಷ ಯಾರು ಪೂಜಿಸ್ತಾರೋ ಅವರಿಗೆ ಲಕ್ಷ್ಮಿ ಒಲಿತಾಳೆ ಅಂತ ಹೇಳ್ತಾರೆ. ಹೀಗೆ ಶನಿವಾರ ಅರಳಿ ವೃಕ್ಷವನ್ನು ಶ್ರದ್ಧಾ ಭಕ್ತಿಗಳಿಂದ ಪೂಜಿಸಿದ್ರೆ ಲಕ್ಷ್ಮೀ ಕಟಾಕ್ಷ ಆಗುತ್ತೆ ಅಂತ ಭಗವಂತ ಹೇಳ್ತಾನೆ. ಇದನ್ನು ಋಷಿಗಳಿಗೆ ಹೇಳಿದ ಸೂತರು, ಹೇ ಋಷಿಗಳೇ, ಶ್ರೀಕೃಷ್ಣ ಪರಮಾತ್ಮನು ಸತ್ಯಭಾಮಿಗೆ ತಿಳಿಸಿದಂತೆ, ನಾರದ ಮಹರ್ಷಿಗಳು ಪೃಥು ಚಕ್ರವರ್ತಿಗೆ ಹೇಳಿದಂತೆ ಈ ಕಾರ್ತಿಕ ಮಾಸದ ಮಹಾತ್ಮೆಯನ್ನು ನಾನು ನಿಮಗೆ ಸಾಧ್ಯಂತವಾಗಿ ಹೇಳಿದ್ದೇನೆ. ಇದನ್ನು ಯಾರು ಶ್ರದ್ಧಾ ಭಕ್ತಿಗಳಿಂದ ಆಲಿಸುವರೋ ಅವರು ಸಕಲ ಪಾಪಗಳನ್ನು ಕಳೆದುಕೊಂಡು ಶ್ರೀಹರಿಯ ಸಾಯುಜ್ಯವನ್ನೇ ಹೊಂದುತ್ತಾರೆ ಅಂತ ಹೇಳೋದ್ರಲ್ಲಿ ಕಾರ್ತಿಕ ಮಾಸ ಮಹಿಮೆ 29ನೇ ಅಧ್ಯಾಯವು ಮುಗಿಯುತ್ತದೆ. ಎಂದರೆ ಈ ಕಥೆಯನ್ನು ಯಾರು ಕೇಳ್ತಾರೋ ಅವ್ರಿಗೂ ಅವ್ರ ಪಾಪಗಳೆಲ್ಲ ಕಳೆದು ಶ್ರೀಹರಿಯ ಆಶೀರ್ವಾದ ಆಗತ್ತೆ, ಮತ್ತು ಲಕ್ಷ್ಮಿ ಒಲಿತಾಳೆ ಅಂತ ಹೇಳ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.